ಈಗ ಕೇಂದ್ರ ಸರ್ಕಾರ ಲೋಕಾಯುಕ್ತದ ವರದಿ ತನಿಖೆ ಮಾಡಿರೋದು ಕರ್ನಾಟಕ ಸರ್ಕಾರ, ಲೋಕಾಯುಕ್ತ. ಕರ್ನಾಟಕ ಸರ್ಕಾರ ಅವರ ಮೇಲೆ ಕ್ರಮ ಜರುಗಿಸಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇರೋದು. ಕೇಂದ್ರ ಸರ್ಕಾರ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಮಾಡೋದಿಲ್ಲ. ಅದನ್ನು ಒಂದು ರೀತಿ ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಅದು ಬನಾನಾ ರಿಪಬ್ಲಿಕ್ ಆಗಿಬಿಟ್ಟಿದೆ. ಯಾವ ಕಂಪ್ನಿ ಬೇಕು ಅದನ್ನು ತೆಗೆದುಕೊಳ್ತಾ ಇದ್ದಾರೆ. ಮಂಗಳೂರು ಏರ್ಪೋರ್ಟ್ ತಗೊಂಡ್ಬಿಟ್ಟಿದ್ದಾರೆ, ಇನ್ನು ಏನೇನು ತಗೋಬೇಕು ಅವೆಲ್ಲ ತಗೊಳ್ತಾ ಇದ್ದಾರೆ. ಆದ್ದರಿಂದ ಇದು ಆ ಸೋಲಾರ್ ಇದರಲ್ಲಿ ಆಗಿರ್ತಕ್ಕಂಥದ್ದು ಅಮೇರಿಕಾದಲ್ಲಿ. ಆದ್ದರಿಂದ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ, ನಾವು ಏನು ಮುಟ್ಟುಗೋಲು ಹಾಕ್ಕೊಂಡಿದ್ರು ಅರಣ್ಯ ಇಲಾಖೆಯವರು, ಅದನ್ನು ಕಳ್ತನ ಮಾಡಿ ಹಗಲು ದರೋಡೆ ಅಂದ್ರೂ ತಪ್ಪ, ಅದು ಭಾಳ ಡೀಸೆಂಟ್ ವರ್ಡ್ ಹಗಲು ದರೋಡೆ ಅನ್ನೋದು. ಕಳ್ತನ ಮಾಡಿ ಇವರು ಸ್ಮಗ್ಲರ್ಸ್, ಇವರು ಕಳ್ಳ ಸಾಗಾಣಿಕೆ ಅಂದರೆ ಈ ದೇಶದಿಂದ ಬೇರೆ ದೇಶಕ್ಕೆ ಪರವಾನಿಗೆ ಇಲ್ಲದೆ ಯಾರು ಸರಬರಾಜು ಮಾಡ್ತಾರೆ ಅದಕ್ಕೆ ಕಳ್ಳ ಸಾಗಾಣಿಕೆ ಅಂತಾರೆ, ಸ್ಮಗ್ಲಿಂಗ್ ಅಂತಾರೆ. ಇವರೆಲ್ಲ ಸ್ಮಗ್ಲರ್ಸ್ ಇವರೆಲ್ಲ.
ಸರ್, ಇದಕ್ಕೆ ನಿರ್ದಿಷ್ಟವಾದ ಕಾರಣಗಳು ಏನಿರ್ಬೋದು ಸರ್? ಆ್ಯಕ್ಚುಲಿ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಯಾಕಂದ್ರೆ ನಿಮ್ಮ ಸರ್ಕಾರ ಎರಡು ಸಲ ಅಧಿಕಾರದಲ್ಲಿದೆ, BJP ಸರ್ಕಾರ ಒಂದು ಸಲ ಅಧಿಕಾರದಲ್ಲಿದೆ. ಯಾಕೆ ಈ ಕಂಪನಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಿಕ್ಕೆ ಹಿಂದೇಟ್ ಹಾಕ್ತಾ ಇದೆ? ನಿರ್ದಿಷ್ಟ ಕಾರಣ ಏನು ಸರ್? ನೀವು ಏನು ನಿಮ್ಮ ಗಮನಕ್ಕೆ
ಈ ಈ ಈ ಈ ಕಾರಣ ಗೊತ್ತಾಗಬೇಕು ಅಂತಲೇ ನಾನು ಸರ್ಕಾರ ಬಂದೆ. ಈಗ 4 ಕಂಪ್ನಿ ಮತ್ತು ನಮ್ಮ ಸತೀಶ್ ಸೈಲ್ ಅವ್ರ ಮೇಲೂ ಸಹ ವರದಿ ಆಗಿ ಕೋರ್ಟಲ್ಲೆಲ್ಲ ಆಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಶಿಕ್ಷೆ ಎಲ್ಲ ವಿಧಿಸಿದೆ. ಈಗ ಹೈಕೋರ್ಟ್ ಅದನ್ನು ಅಮಾನತಲ್ಲಿಟ್ಟಿದೆ. ಇವ್ರ ಮೇಲೆ ಯಾಕಾಗಿಲ್ಲ ಅನ್ನೋ ಪ್ರಶ್ನೆ, ಅದನ್ನು ತನಿಖೆ ಮಾಡಿ ಅದನ್ನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅವರು ಸರ್ಕಾರದವ್ರು ಮಾಡಲಿಲ್ಲ ಅಂದರೆ ನಾನು ಹೇಳ್ತೀನಿ ಆಮೇಲೆ. ಈಗ ನನ್ನ ಒತ್ತಾಯ ಸರ್ಕಾರದವರು ಇದು. ಮತ್ತು ಈ ಪ್ರತಿಯನ್ನು ನಾನು narendra modi ಅವ್ರಿಗೂ ಮತ್ತು ಅಮಿತ್ ಶಾ ಅವ್ರಿಗೂ ಕಳಿಸ್ತೀನಿ ಲೋಕಾಯುಕ್ತ ರಿಪೋರ್ಟ್. ಅವರು ಸಹ ಕ್ರಮ ತೆಗೆದುಕೊಳ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಈ ರಿಪೋರ್ಟ್ ಇದೆ, ವರದಿ ಇದೆ, ಅವರು ಸಹ ಕ್ರಮ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡ್ತೇನೆ.
ರಾಜ್ಯ congress ಸರ್ಕಾರದ ಮೇಲೂ ಕೂಡ ಆ ಕಂಪನಿ ಪ್ರಭಾವ ಬೀರಿತ್ತು ಅಂತ ಅನಿಸ್ತದೆ.
ಈಗ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅನ್ನೋದು ಅವರು ಈಗ ವರದಿ ಇವಾಗ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರೇನಾದರೂ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಆಮೇಲೆ ಪುನಃ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಹೇಳ್ತೀನಿ.